ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್. ಅಂಜನಪ್ಪ ಸರ್. ನಾವು ನಮ್ಮದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹಲವಾಗಲು ಸರ್ ನಮ್ಮೂರು.
ಊರು? ಹ್ಞೂ ಹ್ಞೂ ಈ ಈಗ ಸುಮಾರು ಒಂದು ಐದು ವರ್ಷ ಐದು ವರ್ಷ ಮುಗೀತು ಮುಗೀತು ನಮ್ಮ ಡಾಕ್ಟರ್ ಸಾಯಿಲ್ ಬಳಸಕ್ಕೆ ಜೈವಿಕ ಗೊಬ್ಬರ, ಹೌದ್ ತಾನೆ?
ಹ್ಞೂ ಐ ಐದು ವರ್ಷ ಮುಗೀತು ಸರ್ ನಾವು ಡಾಕ್ಟರ್ ಸಾಯಿಲ್ ಮಾಡಿ. ಹೌದು ಸರ್, ಐದು ವರ್ಷ ಐದು ವರ್ಷ ಆಯ್ತು ಸರ್ ಮಾಡಕತ್ತೆ, ಕಂಟಿನ್ಯೂ ಮಾಡಕತ್ತೀನಿ ಸರ್.
ಈ ತೋಟ ನೋಡಿ ನಲವತ್ತೊಂದು ಡಿಗ್ರಿ ಉಷ್ಣಾಂಶ ಐತಿ ಇಲ್ಲಿ.
ಹ್ಞೂ
ಹೌದು ಸರ್, ಹೌದು ರೀ.
ಈ ತೋಟ ನೋಡಿ ಏನಂತತಿ ಜಾಮಾಚಾರ?
ಭಾ ಭಾಳ ಸೂಪರ್ ಐತೆ ಸರ್ ತೋಟ ಮಾತ್ರ,
ಸೂಪರ್ ಐತೆ,
ಹ್ಞೂ
ಭಾರಿ ಸೂಪರ್ ಐತೆ ಸರ್. ನಂಬರ್ ಒನ್ ತೋಟ ಹಲವಾಗ್ಲಾಗ ಮಾತ್ರ ಇದು.
ನಂಬರ್ ಒನ್ ತೋಟ.
ಹೌದು ಸರ್, ಹೌದು.
ಹೆಂಗೆ ಹೇಳ್ತೀರಿ ನಂಬರ್ ಒನ್ ಅಂತ?
ಹಚ್ಚ ಹಸುರಾಗಿರೋಂಥ ತೋಟ, ಈ ಥರ ಹೊಂಬಾಳಿ ಕಾಯಿ ಹಿಡಿದಿರೋ ತೋಟ, ಈ ಎಲ್ಲ ತೋಟಗಳು ಅಡ್ಡಾಡಿದ್ರು ನಾನು ಎಲ್ಲ ತೋಟ ಅಡ್ಡಾಡಿನ ಆಲ್ಮೋಸ್ಟ್ ಆಲ್.
ಹಾಂ,
ಆದರೆ ಈ ತೋಟದ ಮುಂದೆ ಯಾವುದೂ ಇಲ್ಲ
ದಾವಣಗೆರೆಗೆ ಹೋದಾಗ ಏನೋ ಹುಡ್ಕೊಂಬರ್ತಿದ್ವಿ ಅಂದ್ರೆ ಏನು?
ಸರ್. ಅಲ್ಲೆಲ್ಲ <laughs> ಒಣಗಿಬಿಟ್ಟದ ಸರ್ ಪಾಪ.
ಯಾಕೆ
ಈ ಇಷ್ಟು ಉಷ್ಣಾಂಶದಾಗ ಇಲ್ಲಿ ಫಲವತ್ತತೆ ಕಾಪಾಡೋದಕ್ಕೆ ನಮಗೆ ಈ ತೋಟ ಈ ಥರ ಐತಿ. ಆ ಕಡೆ ಮಾಡ್ಯಾರ ಬಿಟ್ರೆ ಗೊತ್ತಿಲ್ಲ.
ಇಲ್ಲಿ ಒಂದೂವರೆ ಎಕರೆಗೆ ಹತ್ತು ಸೆಂಟ್ಸ್ ಕಡಿಮೆ ಐತಿ, ಏಳುವರೆ ಲಕ್ಷ ಕಡಿಕೆ ಐತಿ, ಏಳುವರೆ ಲಕ್ಷ.
ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು
ಬಟ್ ಇನ್ನು ವರ್ಷನಂಗೆ ಐತಾ ಅಂಜನಪ್ಪರ ಇಲ್ವಾ?
ಸೇಮ್ ಸರ್, ಹೋದ ಸರಿ ಹಿಂಗಾಯ್ತು ಸರ್.
ಇನ್ನು ವರ್ಷನಂಗೆ ಐತಾ?
ಆಯ್ತು ಸರ್, ಆಯ್ತು ಆಯ್ತು ಸರ್, ಆಯ್ತು ಸ ಹ್ಞೂ ಹ್ಞೂ ಹ್ಞೂ
ಐತಲ್ಲ. ಈಗ ಆ ಗ್ರೀನಿಶ್ ನೋಡಿದರೆ ಅಂದ್ರೆ ನಿರಂತರವಾಗಿ ಮಣ್ಣಿನ ಸುಸ್ಥಿರತೆ ಫಲವತ್ತತೆಯನ್ನು ಕಾಪಾಡ್ಕೊಂಬಂದ್ರೆ ನಾವು ಇದನ್ನ ಯಾವುದು ಡ್ರೈ ಲ್ಯಾಂಡಲ್ಲೂ ಕೂಡ ಒಣಭೂಮಿಯಲ್ಲೂ
ಹ್ಞೂ
ಹೌದು ಸರ್, ಬೆಳಿಬೋದು.
ಕೂಡ ಅಡಿಕೆ ಬೆಳಿಬೋದು ಅನ್ನೋದನ್ನು ನಿರೂಪಿಸ್ಬೋದು ಅಂತ ಮುನ್ನ ನಿರೂಪಿಸಿರ್ತಾನೆ ಇವರು.
ಬೆಳಿಬೋದು ಸರ್ ಅಡಿಕೆ ಬೆಳೆ ಬೆಳೆ ಹ್ಞೂ
ಹೌದು ಸರ್, ನಿರೂಪಿಸಿ.
ನಿರಂತರವಾಗಿ ಐದು ವರ್ಷ ನಮ್ಮ ಸಂಪರ್ಕ ಯಾರು ಏನು ಹೇಳಿದ್ರು ಕೇಳ್ತಿಲ್ಲ.
ಹೌದು ಸರ್, ಹೌದು
ಕೇಳ ಕೇಳಲ್ಲ ಸರ್ ನಾವು.
ಹೌದು ಸರ್, ಹೌದು ಹೌದು
ಅವ್ರು ಒಂದೇ ವಿಚಾರ, ಅದನ್ನೇ
ಹ್ಞೂ ಒಂದು ಸರ್. ಹ್ಞೂ
ಹೌದು ಸರ್, ಹೌದು
ಮುಂದುವರ್ಸ್ಕೊಂಡು ಹೋದ್ರು, ನೆಮ್ಮದಿಯಾಗದಾರೆ.
ಹ್ಞೂ ಹ್ಞೂ
ಅಲ್ಲಿ ನಾಲ್ಕು ವರ್ಷಕ್ಕೆ ಅವ್ರ ಮಾವರ ತೋಟದಾಗ ಸುಮಾರು ಒಂದು ಏಳುವರೆ ಲಕ್ಷ.
ಅಷ್ಟು ಹೆಲ್ಪ್ ಮಾಡ್ತಾರಲ್ಲ ಸರ್ ನನಗೆ ನಮ್ಮ ಮದೇವಪ್ಪ ಸರ್ ಭಾಳ.
ಹೌದು ಸರ್, ಹೌದು
ಅದೆಷ್ಟು ಗಿಡ ಐತಲ್ಲ ಫಸ್ಲಿ ಬಂದ್ರದಲ್ಲಿ?
ಸರ್ ಸರ್ ನಮಗೆ ಮದೇವಪ್ಪ ಸರ್ ಭಾರಿ ಹೆಲ್ಪ್ ಮಾಡ್ತಾರೆ ಸರ್.
ಹಾಂ,
ಅವರು ಋಣ ನಮ್ಮ ಕೈಲಿ ತೀರ್ಸೋಕ್ಕಾಗಲ್ಲ. ಯಾಕಂದರೆ ಅವರು ಭಾಳ ದೊಡ್ಡ ಮನಸ್ಸು. ಒಂದು ವೇಳೆ ದುಡ್ಡಿನಾಗ ಇಲ್ಲ ಅಂದ್ರೂ ಪಾಪ ಯಾರಿಗೆ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನಗಂದ್ರೆ ಕೊಟ್ಟು ಭಾಳ ಇದು ಮಾಡ್ತಾರೆ. ಅವ್ರು ಅವರಿದ್ದನ ಹ್ಞೂ ಅವರಿದ್ದನ ನನಗೆ ತೋಟ ಭಾಳ ಚೆನ್ನಾಗಿ ಸರ್.
ಅಲ್ಲ ಯಾಕೆ ಗೊತ್ತಾ, ನೀನು ಎನ್ಕರೇಜ್ ಮಾಡ್ಬೇಕಲ್ಲ ಎಂಜಿನಪ್ಪರೇ. ಅಲ್ಲ ಯಾಕೆ ಗೊತ್ತಾ, ಎಂಥ
ಸುಳ್ಳಲ್ಲಣ್ಣ,
ಹೌದು ಸರ್, ಹೌದು
ಎಲ್ಲ ಅಲ್ಲಿ ಯಾಕೆ
ನಾನು
ಹೌದು
ಗೊತ್ತಾ, ಈ ಈ ವ್ಯಕ್ತಿ ಎಲ್ಲ ಡಿಪ್ರೆಸ್ ಆದರೂ ಕೂಡ
ಇವತ್ತು ಇಲ್ಲ ಸರ್ ಅಂತ ಅಂದ್ರೆ ಹ್ಞೂ ಹ್ಞೂ
ಹ್ಞೂ
ಅಲ್ಲಿಂದಲೇ ಇನ್ನು ನೋಡಪ್ಪ, ಇನ್ನು ಎರಡು ದಿವಸ ವೆಯ್ಟ್ ಮಾಡಿ ನೀವು ಊರಿಗೆ ಬರ್ತೇವೆ ಅಂತಿದ್ವಿ ನಾವು.
ಹ್ಞೂ
ಹೌದು ಸರ್, ಹೌದು ರೀ
ಹ್ಞೂ ಅಷ್ಟೇ ನಾನು.
ಯಾಕೆ ಗೊತ್ತ, ಎಂದೂ ಕೂಡ ಅವರಿಗೆ ಡಿಪ್ರೆಸ್ ಆಗಬೇಡ.
ಹ್ಞೂ ಹ್ಞೂ ಅದೇ ಮದೇವಪ್ಪ
ಹೌದು ಸರ್, ಹೌದು
ಈ ಅದು ಹಿಂಗೈತೆ ಸರ್, ಹಿಂಗಾಗ್ಬಿಟ್ಟತಿ ಅಂದಾಗ ಆತಂಕ ಪಡಬೇಡ, ಚೆನ್ನಾಗತ್ತೆ, ಯೋಚನೆ ಮಾಡಬೇಡ ಅಂತಂದೇಳಿ
ಸರನ ನನಗೆ. ಹ್ಞೂ ಹ್ಞೂ
ಹ್ಞೂ ಸರ್,
ನನಗೆ ಮದೇವಪ್ಪ ಸರನ ಬಲಗೈ ಇದೆ ಸರ್.
ಅವ ಧೈರ್ಯ ಧೈರ್ಯ ತುಂಬಿದ್ವಿಲ್ಲಪ್ಪ ಅವತ್ತು.
ಹೌದು ಸರ್.
ಸುಮಾರು ಎರಡು ಮೂರು ಸಲ ಹಿಂಗಾಗಿತ್ತು ಐದು ವರ್ಷದ ಅವಧಿನಲ್ಲಿ, ಹೌದಲ್ಲ?
ಹಾಂ ಹೌದು ಸರ್. ಹೌದು ಹೌದು ಸರ್. ಹ್ಞೂ ಹೌದು ಸರ್.
ಧೈರ್ಯ ಅಂತ ತುಂಬಿದ್ವಪ್ಪ.
ಹೌದು ಸರ್,
ಬಟ್ ಐದು ವರ್ಷದ ಐದು ವರ್ಷದಿಂದನೂ ಕೂಡ ನಮ್ಮ ಜೊತೆಗೆ ಅದಾರ ಅಂದರೆ
ಹ್ಞೂ ಹೌದು.
ಹ್ಞೂ ಏ ಒಳ್ಳೆ
ಹ್ಞೂ
ಇದು ಗ್ರೇಟ್ ಅಂತ ಅನ್ಸುತ್ತಿಲ್ಲ
ಮೈಂಡ್ ಏ ಗ್ರೇಟ್ ಸರ್, ಒಳ್ಳೆ ಗ್ರೇಟ್.
ಇನ್ನು
ಒಬ್ಬ ರೈತ?
ಹ್ಞೂ
ಒಬ್ರು ನಮಗಿಂತ ಅಲ್ಲ ಸರ್, ನಿಮ್ಮಂಥ
ಇದು ನಂಬಿಕೆ ಹೌದಿಲ್ಲ.
ಹೌದು ಸರ್, ಹೌದು.
ನಮಗೆ ಸಿಗ್ಬೇಕಲ್ಲ ಸರ್.
ಮೈಂಡ್ ಡೈವರ್ಟ್ ಮಾಡ್ದಂಗೆ ಒಂದೇ ಥರ ಕೃಷಿ ಉಪ ಇದು ಮಾಡ್ಕೊಂಡು ಹೊಂಟಾರಲ್ಲ ಸರ್, ಅದೇ ಒಂದು ಗ್ರೇಟ್.
ಹಾಂ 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 ಇಲ್ಲಣ್ಣ, ಅಮ್ಮ ಕಡೆಗೆ ನಮಗೆ ಇಂಥವ್ರು ಸಿಗಲ್ಲ ಅಣ್ಣ, ಸಾಧ್ಯನೇ ಇಲ್ಲ.
ಹೌದು ಹೌದು.
ಅದು ನಾನು ಜೀವ ಇರೋ ತನಕ ನನಗೆ ಗೊತ್ತಿಲ್ಲ ಸರ್.
Thanks ಅಪ್ಪ.
ನಾವು
ಏ ಇಲ್ಲಪ್ಪ, ಒಳ್ಳೇದಾಗಲಿ. ಇಲ್ಲ ಇಲ್ಲ ಹಂಗೆ ಅಂತಲ್ಲ, ನಮ್ಮ ಕೆಲಸ ನಾವು ಮಾಡ್ತಾ ಅದಲ್ಲ ಹೇಳ್ತಾನಲ್ಲ.
ಹಂಗಲ್ಲ ಸರ್, ಹಂಗಲ್ಲ ಸರ್, ಹಂಗಲ್ಲ ಸರ್, ನಿಜವಾಗ್ಲೂ ಯಾರಿಗೂ ಸಿಗಲ್ಲ.
ಹಾಂ
ನಾನು ನೋಡಿದ್ದೇನಲ್ಲ ಇಷ್ಟು ಇದಕ್ಕೆ
ನಾವು ನೀವು ಎದ್ರ ಬದ್ರ ಭೇಟಿ ಆಗ್ಬೇಕಂತ ಭಾಳ ಆಸೆ ಐತೆ ಸರ್.
ಹ್ಞೂ ಹ್ಞೂ
ಅಲ್ಲ ಸರ್, ನಾನು ನೋಡಿದ್ದೇನಲ್ಲ ಇಷ್ಟು ಯಾರು ಇದು ಮಾಡಲ್ಲ, ಹೆಲ್ಪ್ ಮಾಡಲ್ಲ ಸರ್.
ಇವತ್ತು ಭೇಟಿ ಆಗಿರಿ.
ನಾನು ಅಷ್ಟು ನಿಮ್ಮಿದ್ದ ನಾನು ಇದು ಮಾಡಿದ್ದೇನೆ.
ಇಲ್ಲ ಇಲ್ಲ, ನಮ್ಮ ಕೆಲಸ ನಾವು ಮಾಡಿದ್ದೇವೆ ಅನ್ಕೊಂತವೆ. Thanks ಇರ್ಲಿ.
ಸರಿ.
Okay okay, thanks thanks.
ಹ್ಞೂ ಸರ್, ನಮಸ್ತೆ Sir, ನಮಸ್ತೆ, ನಮಸ್ತೆ.
Okay, ನಿನ್ನ ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Double nine seven two six double nine eight one three. ದಾವಣಗೆರೆಯಿಂದ ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ಹರಪನಹಳ್ಳಿ ತಾಲೂಕಿಂದ. Thank you.
ನಮಸ್ತೆ.
ಅಣ್ಣ.